ಅಂತ ರೂಲ್ಸ್ ಮಾಡಿದ್ದಾರೆ ಸರ್. ಭಾಳಷ್ಟು ಬೇಡಿಕೆ ಇದೆ, 2 ವರ್ಷ 3 ವರ್ಷ ನಂತರ ಮಾಡಬೇಕು ವರ್ಗಾವಣೆ ಅಂತೇಳಿ.
ಭಾಳ ನಿಧಾನ ಆಗಿದೆ, ಒಪ್ಕೊಳ್ತೀನಿ. ಹಿಂದಿನ ಸರ್ಕಾರ ಕೂಡ ಅದರ ಬಗ್ಗೆ ಕ್ರಮ ತಗೊಳ್ಳಿಲ್ಲ. ಆಮೇಲೆ PSI ಹಗರಣ ಆಗಿದ್ದು ಆ ಸಂದರ್ಭದಲ್ಲೇ. ನಾರ್ಮಲ್ ಕೋರ್ಸಲ್ಲಿ ನಾನು ಹಿಂದೆ ಇದ್ದಾಗ ರೆಕ್ರೂಟ್ ಮಾಡಿದ್ದು, PSI recruit ಮಾಡಿದ್ದು, ಅವಾಗ ಯಾವ ಹಗರಣಗಳಾಗಿರಲಿಲ್ಲ. ಇದು ಹಿಂದೆ ಸರ್ಕಾರ ಇದ್ದಾಗ ಆಯಿತು. ಈಗ ನಾವು ಅದನ್ನೆಲ್ಲ ಕೋರ್ಟಿಗೆ ಹೋದರು, ಅವ್ರನ್ನೆಲ್ಲ ಕೇಸಸ್ ಬುಕ್ ಮಾಡಿದ್ವಿ. DGP, ADGP ಅಂತ ಅಧಿಕಾರಿನೇ ಅರೆಸ್ಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ತಗೊಂಡಿದ್ವಿ. ಈಗ ಅವರು ಬೇಲ್ನಲ್ಲಿ ಇದ್ದಾರೆ. ಈಗ ಅದಕ್ಕೆ 3 ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದಾರೆ. ಒಂದು 2020ನಲ್ಲಿ ಫಸ್ಟ್ ನೋಟಿಫಿಕೇಶನ್ ಆಗಿತ್ತು, ಆಗ BJP ಸರ್ಕಾರನೇ ಇತ್ತು. 2022ನಲ್ಲಿ ಮತ್ತೊಂದು ನೋಟಿಫಿಕೇಶನ್ ಮಾಡಿದ್ದಾರೆ, ಆಗಲೂ BJP ಸರ್ಕಾರ ಇತ್ತು. ಮತ್ತು 23 ಬಂದಾಗ, 23 ನಾವು ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಮತ್ತೊಂದು ನೋಟಿಫಿಕೇಶನ್ ಮಾಡಿದ್ದಾರೆ, ಆಗಲೂ ಕೂಡ BJP ಸರ್ಕಾರ ಇತ್ತು. ಈ 3 ನೋಟಿಫಿಕೇಶನಲ್ಲಿ ಯಾರಿಗೆ ಯಾವ ನೋಟಿಫಿಕೇಶನ್ ಕನ್ಸಿಡರ್ ಮಾಡಬೇಕು, ಅದರ ವಿರುದ್ಧವಾಗಿ ಪಾಪ ಅವರು ಸೆಲೆಕ್ಟ್ ಆದಂಥವರು ಹೋಗಿದ್ದಾರೆ. ನಾನು ಬಂದ ಮೇಲೆ ಅದನ್ನೆಲ್ಲ ಸ್ವಲ್ಪ ಬಿಡಿಸಿ ರೀ ಎಕ್ಸಾಮ್ ಮಾಡಿಸಿ, ಕೋರ್ಟಿಂದ ಪರ್ಮಿಷನ್ ತಗೊಂಡು ರೀ ಎಕ್ಸಾಮ್ ಮಾಡಿಸಿದ್ವಿ. ರೀ ಎಕ್ಸಾಮ್ ಆಗಿ ಈಗೆಲ್ಲ ಫಲಿತಾಂಶನೂ ಕೂಡ ಬಂದಿದೆ. ಈಗ ಅದನ್ನು ಅನೌನ್ಸ್ ಮಾಡಬೇಕು. ಆ ಸಂದರ್ಭದಲ್ಲಿ ಈಗ ನಾವು 371J, article 371Jಗೆ ಹಾಗೂ ಕಲ್ಯಾಣ ಕರ್ನಾಟಕಕ್ಕೆ ರಿಸರ್ವೇಷನ್ ಬಗ್ಗೆ ಮತ್ತೆ ಪ್ರಶ್ನೆ ಎತ್ತಿದ್ದಾರೆ. ಯಾರು? ಈ ನಮ್ಮ ಅಪ್ಲಿಕೆಂಟ್ಸೇ. ಅದಕ್ಕೋಸ್ಕರ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. Very soon, maybe I don't know the time frame, but ಆದಷ್ಟು ಶೀಘ್ರವಾಗಿ within a month or so we will decide that and announce the results.
Sir, ಅದೇ PSIಗಳು ವರ್ಗಾವಣೆ ಸರ್, 7 ವರ್ಷಕ್ಕೊಂದು ರೂಲ್ಸ್ ಇದೆ, ಅದನ್ನು ಬದಲಾವಣೆ ಮಾಡಬೇಕು ಅನ್ನೋದು ಭಾಳಷ್ಟು ಕೂಗು ಕೇಳಿ ಬರ್ತಿದೆ.
ಯಾವುದು ಕಾನ್ಸ್ಟೇಬಲ್ಸ್?
ಅಲ್ಲ, PSIಗಳು ಸರ್, PSI.
PSIದು ನಾರ್ಮಲ್ ಕೋರ್ಸಲ್ಲಿ ಆಗುತ್ತೆ. ನಾವು ಆ ವರ್ಗಾವಣೆ ಎಲ್ಲ, PSI ವರ್ಗಾವಣೆನೆಲ್ಲ ನಾವು ನಮ್ಮ IGಗಳಿಗೆ ಕೊಟ್ಟಿದ್ದೇವೆ. ನಾವು ಅಲ್ಲಿಂದ ರಾಜ್ಯದಿಂದ ಸರ್ಕಾರ ಮಾಡೋದು.
ಅಲ್ಲ ಸರ್, ಆಗಲ್ಲ ಸರ್.
Sir sir sir, issue sir, issue ಇರೋದು
ಈಗ ಸರ್, ಒನ್ ಡಿವಿಷನ್ಗೆ ಅವ್ರು 7 ವರ್ಷ, ಒಂದು ಡಿವಿಷನ್ಗೆ ಬಂದರೆ 7 ವರ್ಷ ಅಲ್ಲೇ ಇರಬೇಕು ಸರ್, ಒಂದು ರೇಂಜಿಗೆ.
ಒಂದು ರೇಂಜಿಂದ ಇನ್ನೊಂದು ರೇಂಜಿಗೆ ಹೋಗೋದಕ್ಕೆ 7 ವರ್ಷ ಸರ್ವಿಸ್.
ಅದನ್ನು ಚೇಂಜ್ ಮಾಡಬೇಕು ಅಂತೇಳಿ.
ಕೇಳಿ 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 ಕೇಳಿ, ರೇಂಜಲ್ಲಿ ಏನಿದೆ ಅಂದರೆ ಅದನ್ನೇ ಹೇಳಕ್ ಹೊರಟೆ ನಾನು. ರೇಂಜ್ ವಿದಿನ್ the range ಆದರೆ IGಗಳೇ ಮಾಡ್ತಾರೆ. ರೇಂಜ್ ಟು ರೇಂಜ್ ಹೋಗ್ಬೇಕಂದ್ರೆ ಸರ್ಕಾರಕ್ಕೆ ಹೋಗ್ಬೇಕಾಗುತ್ತೆ. ಅಂಥ ಕೇಸಸ್ಸನ್ನು ರೇಂಜ್ IGಗಳು ನಮಗೆ ಕಳಿಸ್ಕೊಟ್ಟಾಗ ನಾವು ಅದನ್ನು ಕನ್ಸಿಡರೇಷನ್ಗೆ ತಗೊಂಡು ಅಲ್ಲಿನ ಸಾಧ್ಯತೆಗಳನ್ನ ಸಾಧಕ ಬಾಧಕಗಳನ್ನ ನೋಡಿ ಮಾಡ್ತೀವಿ. ಅವರಿಂದ ಬರಬೇಕು ಸರ್ಕಾರಕ್ಕೆ, ಅದರ ರೆಕಮೆಂಡೇಶನ್ಸ್ ಬಂದ ಮೇಲೆ ಮಾಡ್ತೀವಿ. ನಾವು ನಾರ್ಮಲ್ ಕೋರ್ಸಲ್ಲಿ IGಗಳೇ ವಿದಿನ್ the ರೇಂಜಲ್ಲಿ ಮಾಡ್ಕೊತಾರೆ.
ಸರ್, ಇಶ್ಯೂ ಇರೋದು ರೇಂಜ್ ಟು ರೇಂಜ್ ಹೋಗ್ಬೇಕಂದ್ರೆ 7 ಇಯರ್ಸ್ ಆ ರೇಂಜಲ್ಲಿ ಅವ್ರು ಸರ್ವಿಸ್ ಮಾಡಬೇಕು, ಕಡ್ಡಾಯವಾಗಿ ಮಾಡಲೇಬೇಕು.
ಕಡ್ಡಾಯವಾಗಿ 7 ವರ್ಷ ಅಲ್ಲೇ ಇರಬೇಕು ಅನ್ನೋ
ಅದಾದ ನಂತರ ಅನ್ನೋದಿದೆ. ಅದನ್ನ ಏನಾದರೂ ರಿಲ್ಯಾಕ್ಸ್ ಮಾಡ್ತೀರಾ ಅನ್ನೋದು,
ಈಗ ಸದ್ಯಕ್ಕೆ ಯಾವುದು ಮಾಡೋಕ್ಕೋಗಲ್ಲ.
ರಿಲ್ಯಾಕ್ಸೇಷನ್ ಕೊಡ್ತೀರಾ ಹೇಗೆ ಅನ್ನೋದು ಸರ್?
ಈಗ ಸದ್ಯಕ್ಕೆ ಯಾವುದು ಮಾಡೋಕ್ಕೋಗಲ್ಲ.
Sir, ಗಾಂಜಾ ವಿಷಯದಲ್ಲಿ ಬಹಳಷ್ಟು ಪೊಲೀಸ್ ಒಳ್ಳೆ last question sir, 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 last question sir, ganja sir, last question sir.
ಹಾಂ, ಆಯಿತು, ತಡೀರಿ, time ಆರೋಗ್ಯದ್ದೇನು ಹೇಳಲ್ಲ. ಆಮೇಲೆ ಒಂದೇ ತಡೀರಿ, ನಾನು ಹೇಳೋದು ಹೇಳ್ಬೇಕಲ್ಲ, ನೀವು ಬರೀ ನೀವೇ ಹಿಡ್ಕೊಂಡ್ಬಿಟ್ರೆ ನಾನು. ಈಗ ನಿಮಗೆ ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಇದರ ಬಗ್ಗೆ ಕೂಡ ನಿಮಗೆಲ್ಲ ಮಾಹಿತಿ ಇದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ವಾಲ್ಮೀಕಿ ಹಗರಣದಲ್ಲಿ ಈಗಾಗಲೇ ನಾವು ಸರ್ಕಾರ ನಮಗೆ ಈ ಮಾಹಿತಿ ಬಂದ ಮೇಲೆ, ಗೊತ್ತಾದ ಮೇಲೆ, ಏನು ಚಂದ್ರಶೇಖರ್ ಸೂಸೈಡ್ ಮಾಡ್ಕೊಂಡ್ಮೇಲೆ ಸೂಸೈಡ್ ನೋಟ್ನಲ್ಲಿ ರೆಫರೆನ್ಸ್ ಏನಿತ್ತು ಆ ಆಧಾರದ ಮೇಲೆ ಇಮಿಡಿಯೇಟಾಗಿ ನಾವು SIT form ಮಾಡಿದ್ವಿ. ರಾಜ್ಯ ಸರ್ಕಾರ ಯಾರಿದ್ದಾರೋ ಯಾರಿಲ್ವೋ ಏನಾಯಿತೋ ಅದೇನೂ ನಾವು ಊಹೆ ಮಾಡದೆ SIT ಮಾಡಿದ್ರು. CIDಯಿಂದ SIT ತನಿಖೆ ಮಾಡ್ತಾ ಇದೆ. ನಂತರ ಬ್ಯಾಂಕಿನಲ್ಲಿ ವ್ಯವಹಾರಗಳಾಗಿದೆ ಅಥವಾ ಅವ್ಯವಹಾರ ಆಗಿದೆ ಅಂತೇಳಿ CBIನವರು ಅವರು ಎಂಟ್ರಾದರು. ಯಾಕೆಂದರೆ ಬ್ಯಾಂಕಿನ ಚೇರ್ಮನ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಆಧಾರದ ಮೇಲೆ CBI ಎಂಟ್ರಾಗಿದೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆ ನಂತರ ED ಅವರು ಫೈನಾನ್ಸಸ್ಸು ಮನಿ ಟ್ರಯಲ್ ಮಾಡಿಕೊಂಡು ED ಅವರು ಕೂಡ ಎಂಟ್ರಾಗಿ ED ಅವರು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಮೂರು ಏಜೆನ್ಸಿ ಇವತ್ತು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ, ಅದರ ವರದಿಗಳು ಬರಬೇಕು.
ಪೊಲೀಸ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಆದರೆ ಗಾಂಜಾ ಮೂಲವನ್ನೇ ಪತ್ತೆ ಹಚ್ತಿಲ್ಲ.
ಈ ಮಧ್ಯೆ ಮಾನ್ಯ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿದ್ದಾರೆ, ಇನ್ನೊಬ್ಬರು ಇನ್ವಾಲ್ವ್ ಆಗಿದ್ದಾರೆ ಹಾಗೆ ಅಂತೇಳಿ ಸುಮ್ಮನೆ ಅನವಶ್ಯಕವಾದ ಆಪಾದನೆ. ಈ ವಿಷಯ ಗೊತ್ತಾದ ಮೇಲೆ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಸಚಿವರನ್ನ ಅವರು ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ without even knowing he asked the resignation of the minister concern. ನೋಡಪ್ಪ, ನೀನು ರಾಜೀನಾಮೆ ಕೊಟ್ಬಿಡು, ನೀನು ಅಕಸ್ಮಾತ್ ನಿನ್ನ ಮೇಲೆ ಆಪಾದನೆ ಬಂದಿದೆ ನಿಮ್ಮ ಇಲಾಖೆ ಮೇಲೆ, ಒಂದು ವೇಳೆ ನೀನೇನು ಇನ್ವಾಲ್ವ್ ಆಗಿಲ್ಲ ಅಥವಾ ನಿಂದೇನು ಇಲ್ಲ ಅದರಲ್ಲಿ ಅಂತಂದರೆ ವಾಪಸ್ ನಿನ್ನನ್ನು ತಗೊಳ್ಬೋದು. ಹಿಂದೆ ಮಾನ್ಯ KJ George ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಗಣಪತಿ ವಿಚಾರದಲ್ಲಿ ಅದನ್ನು ಅವ್ರು ರಾಜೀನಾಮೆ ಕೊಟ್ಟು ಆನಂತರ ಅದಿಲ್ಲ ಅಂತ ಆದಮೇಲೆ ವಾಪಸ್ ತಗೊಂಡ್ರು. ಅದೇ ರೀತಿ ನಿನಗೂ ಆಗ್ಬೋದು, ಅದರಿಂದ ರಾಜೀನಾಮೆ ಕೊಡು ಅಂತೇಳಿ ನಾವೆಲ್ಲ we are all party to that, ನಾವು ಆ ಡಿಸ್ಕಷನ್ಸಲ್ಲಿ. ಆದ್ದರಿಂದ ನಾವು ರಾಜೀನಾಮೆ ತಗೊಂಡ್ರು CM. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈ ಮಧ್ಯೆ ಅವರು CBIನವರು, EDನವರು ಅವರನ್ನು ಕೂಡ ಕಸ್ಟಡಿಗೆ ತಗೊಂಡು ಅವರಿಗೆ ಇನ್ವೆಸ್ಟಿಗೇಟ್ ಮಾಡಿ still in the custody, ಯಾರು ಮಿನಿಸ್ಟರು, ಎಕ್ಸ್ ಮಿನಿಸ್ಟರ್. ಸೊ ಈಗ ಅದು ನಡೀತಾ ಇದೆ. What way a chief minister is directly involved? Yes, moral responsibility ಒಬ್ಬ ಹೆಡ್ ಆಫ್ the state ಅಂದಾಗ ಬರುತ್ತೆ, ಸ್ವಾಭಾವಿಕವಾಗಿ ಬರ್ತದೆ.
ಅದು ಒಂದು ಪಾರ್ಟ್. ಮೂಡ ಹಗರಣದಲ್ಲಿ ಕೂಡ Chief Minister himself has clarified, I have nothing to do with it. ಯಾವ ಫೈಲಿಗೆ ಸೈನ್ ಹಾಕಲಿಲ್ಲ, ಯಾವ ಡೈರೆಕ್ಷನ್ ಕೊಡಲಿಲ್ಲ. ಅವರ ಶ್ರೀಮತಿಯವರಿಗೆ ಸರಿ ಕೊಟ್ಟಿದ್ದಾರೆ ಅಂದರೆ ಅದು ಅದೇ ರೀತಿ ಹಿಂದೆ ಪದ್ಧತಿ ನಡ್ಕೊಂಡೇ ಬಂದಿದೆ. ಹತ್ತಾರು ವರ್ಷ ನೂರಾರು ಸಾವಿರಾರು ಸೈಟ್ಗಳು ಅದೇ ರೀತಿ 50-50 ಮಾಡೇ ಕೊಟ್ಟಿದ್ದಾರೆ, ಆಲ್ಟರ್ನೇಟಿವ್ ಸೈಟ್ಸ್ ಕೊಟ್ಟಿದ್ದಾರೆ. ಅದೇ ಮೂಡ ಕೊಟ್ಟಿದೆ. ಯಾರು ಕೊಟ್ಟವರು? ಈ ಕೇಸ್ನಲ್ಲಿ ಹಿಂದೆ ಈ ಕೇಸ್ನಲ್ಲಿ ಯಾರು ಕಮಿಟಿಯಲ್ಲಿದ್ದವರು ಯಾರು?